ನಮ್ಮ ಮನೆಯವ್ರಿಗೆ ಹಿಂಗೆ ಆಗೈತ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೈತಿ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಇದ್ದೇನೆ, ಹಿಂಗೆ ಮಾಡು ಆಗ್ಬಾರ್ದಿತ್ತು.
ಬರ್ರಿ ತಂಗಿಯವ್ರು ಬರ್ರಿ.
ಒಂದು ವರ್ಷ ಆಗೈತಿ ಮದ್ವೆ ಆಗಿ, ತಾಯಿ ಬೇರೆ ಆಗ್ತದೆ. ಹಿಂಗಾದ್ರೆ ಹೆಂಗೆ ಮಾಡೋಣ ಹೇಳ್ರಿ?
ಇರಲಿ ಇರಲಿ ಇರಲಿ.
ಏನು ಹೇಳಿಲ್ಲ, ಹಿಂಗೆ ಯಾರಿಗೂ ಆಗ್ಬಾರ್ದಿತ್ತು. ಮಧ್ಯಾಹ್ನ ಮಾಡಿದ್ರು ರೀ, ಆಮೇಲೆ ನಮ್ಮ ಅತ್ತೆಗೆ ತಿಳಿಸಿದ್ರು
Okay okay, thank you sir. Sir
ಊಟಕ್ಕೆ ಬರ್ತಾನಂತ. ಏನು ಹೇಳಿಲ್ರಿ, ಆ ಮಾಹಿತಿ ಏನು ಗೊತ್ತಿಲ್ಲ. ಪಾಪು ಪ್ರೆಗ್ನೆಂಟ್ ಇದೆ, ನನ್ನ ಜೀವ ನೋಡ್ಕೋಬೇಕ್ರಿ. ಮುಂದೆ ಜೀವನ ಹೆಂಗೆ ಮಾಡೋದು ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗೆ ಮಗು ಬೇರೆ ಐತಿ,
ಆಯ್ತು.
ಜೀವ ಯಾಕೆ ತೊಂದ್ರೆಗೆ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡಿ ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.